ನಮಸ್ಕಾರ ಎಲ್ಲರಿಗೂ, ನಾನು Nisha. Welcome to my YouTube channel. ನಾನು ಇಲ್ಲಿ ಹೆಲ್ದಿ ರೆಸಿಪೀಸ್ಗಳು, ವೆಯ್ಟ್ ಲಾಸ್ ರಿಲೇಟೆಡ್ ರೆಸಿಪೀಸ್ಗಳನ್ನು, ಲೈಫ್ ಸ್ಟೈಲ್ನ ತೋರಿಸ್ತಾ ಇರ್ತೀನಿ. ಇವತ್ತು ಕೂಡ ಅಂಥದ್ದೇ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಅಗಸೆ ಮಜ್ಜಿಗೆ ಅಂತ, ಅಥವಾ ಫ್ಲ್ಯಾಕ್ಸ್ ಸೀಡ್ ಅಂತ ಏನು ಹೇಳ್ತೀವಿ ಅದು. ನಾನು ಆಲ್ಮೋಸ್ಟ್ ಒಂದು 2-3 ವರ್ಷದಿಂದ ಈ ಫ್ಲ್ಯಾಕ್ಸ್ ಸೀಡನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ. Because ನನಗೆ ಹೈಪರ್ ಪಿಗ್ಮೆಂಟೇಷನ್ ಇತ್ತು because of PCOD. ಅದರಿಂದ ವೆಯ್ಟ್ ಕೂಡ ತುಂಬ ಗೈನ್ ಆಗಿದೆ. ನಾನು ಜರ್ನಿ ಸ್ಟಾರ್ಟ್ ಮಾಡಿದ್ದು ನನ್ನ ಸ್ಕಿನ್ ರಿಲೇಟೆಡ್ ಥಿಂಗ್ಸ್ನ ಕ್ಲಿಯರ್ ಮಾಡ್ಕೋಬೇಕು, ಹೈಪರ್ ಪಿಗ್ಮೆಂಟೇಷನ್ನ ಕ್ಲಿಯರ್ ಮಾಡಬೇಕಂತ. ಅದಕ್ಕೆ ಇದ್ದಿದ್ದ ಸೊಲ್ಯೂಷನ್ ಒಂದೇ, ಹೆಲ್ದಿ ಡಯಟ್, ಎಕ್ಸಸೈಸ್ ಮಾಡುವಂಥದ್ದು, ಬಾಡಿ ಡಿಟಾಕ್ಸ್ ಮಾಡುವಂಥದ್ದು. ಸೊ ಅದರಲ್ಲಿ ಒಂದು ಮೇಜರ್ ಫ್ಲ್ಯಾಕ್ಸ್ ಸೀಡ್. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತೆ. ಇದು ನಮಗೆ ಬಾಡಿ ಪ್ರೊಡ್ಯೂಸ್ ಮಾಡೋದಿಲ್ಲ ತಾನಾಗಿ. ಸೊ ಇದನ್ನು ನಾವು ಮತ್ತು ನಾವು ರೆಗ್ಯುಲರಾಗಿ ಯೂಸ್ ಮಾಡೋ ಬೇರೆ ತರಕಾರಿ, ಬೇರೆ ಪದಾರ್ಥಗಳಲ್ಲಿ ಇದು ಒಮೆಗಾ ಫ್ಯಾಟಿ ಆ್ಯಸಿಡ್ ಇರೋದಿಲ್ಲ. ಇದು ಸಿಗೋದು ಖಾಲಿ ನಟ್ಸ್ಗಳಿಂದ, ಫ್ಲ್ಯಾಕ್ಸ್ ಸೀಡ್, ಚಿಯಾ ಸೀಡ್ ಆ ಥರದ ಸೀಡ್ಸ್ಗಳಿಂದ ಮಾತ್ರ. ಸೊ ಅದನ್ನು ನಾನು ಲಾಸ್ಟ್ 2-3 ಇಯರ್ಸಿಂದ ಕನ್ಸ್ಯೂಮ್ ಮಾಡ್ತಾಯಿದ್ದೆ. ನನಗೆ ಹೊಸದೊಂದು ರೆಸಿಪಿ ಸಿಕ್ಕಿದ್ದು ಅಗಸೆ ಮಜ್ಜಿಗೆ ಅಂತ ಹೇಳಿ. ಇದನ್ನು ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ಕೊಡ್ತಾರೆ. ನನಗೂ ಆಮೇಲೆ ಗೊತ್ತಾಗಿದ್ದು ಅಗಸೆ ಮಜ್ಜಿಗೆ ಒಂದು ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟೀಸ್ ಅದರಲ್ಲಿ ಇದೆ ಅಂತ. ಹಾಗೆ ಡಯಾಬಿಟಿಕ್ ಇರೋರಿಗೂ ತುಂಬ ಹೆಲ್ಪ್ ಆಗುತ್ತೆ. Obviously skin health, hair, nail ಇದೆಲ್ಲದಕ್ಕೂ ಕೂಡ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ತುಂಬಾ ಬೆನಿಫಿಷರಿ ಆಗಿರುತ್ತೆ. ಸೊ ಇದನ್ನು ಎಷ್ಟು ಕನ್ಸ್ಯೂಮ್ ಮಾಡಬೇಕು ಅಂದರೆ ದಿನದಲ್ಲಿ 2 ಸ್ಪೂನ್ ಮಾತ್ರ. ಐದರ್ ಅಗಸೆ ಬೀಜ ಅಥವಾ ಚಿಯಾ ಸೀಡ್ಸ್ ಯಾವುದಾದ್ರೂ ಒಂದು, ಇಲ್ಲ ಮಿಕ್ಸ್ ಆದರೆ ಎಲ್ಲ ಸೇರಿಗೂ ಕೂಡ 2 ಸ್ಪೂನ್ಗಿಂತ ಜಾಸ್ತಿನ ತಗೋಬಾರ್ದು. ಬನ್ನಿ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಇಲ್ಲಿ ಒಂದು ಜಾರ್ಗೆ ನಾನು 2 ಸ್ಪೂನ್ ಫ್ಲ್ಯಾಕ್ಸ್ ಸೀಡ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹುರಿಯೋ ಹಾಗಿಲ್ಲ, ವಾಶ್ ಮಾಡೋ ಹಾಗಿಲ್ಲ. ವಾಶ್ ಮಾಡಿದ್ರೂ ಅದೊಂಥರ ಜೆಲ್ಲಿ ಥರ ಆಗುತ್ತೆ. ಹಾಗೆ ಒಂದು ಬಟ್ಟೆಲಿ ಒರೆಸಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ ಏರ್ ಟೈಟ್ ಬಾಕ್ಸಲ್ಲಿ. ಇದನ್ನು ತಕ್ಷಣ ಮಾಡ್ಕೋಬೇಕು. ಮಾಡಿ ಒಂದು 15-20 ನಿಮಿಷದಲ್ಲಿ ಕುಡಿಬೇಕು. ಸ್ಟೋರ್ ಮಾಡಿ ಇಡೋ ಹಾಗಿಲ್ಲ. ಒಂದು ಕಾಲು ಸ್ಪೂನಷ್ಟು, ಪಿಂಚಷ್ಟು ಸಿನಮನ್ ಪೌಡರ್ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ. ಇದೆರಡು ಆಪ್ಷನಲ್ಲು. ಇಲ್ಲಿ ಮೇಯ್ನ್ ಬಂದು ಫ್ಲ್ಯಾಕ್ಸೀಡು ಮತ್ತು ಮೊಸರು. ಅದ್ರ ಮೇಲೆ ನೀವು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೋಬೋದು, ಜೀರಿಗೆ ಹಾಕ್ಕೋಬೋದು, ಸಿನಮನ್ ಪೌಡರ್ ಹಾಕ್ಕೋಬೋದು. ಇದೆಲ್ಲ ಆಪ್ಷನಲ್. ಓಕೆ, ಮೊದಲು ಇದಷ್ಟನ್ನೇ ಬ್ಲೆಂಡ್ ಮಾಡ್ಕೋಬೇಕು ಪೌಡರಾಗಿ, ನೀರು ಹಾಕ್ದೇನೆ. ಅದ್ರ ಮೇಲೆ ಮೊಸರು, ನಾನು ಯೋಗರ್ಟ್ನ 2 ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಇದನ್ನು ಬ್ಲೆಂಡ್ ಮಾಡಬೇಕು, ಬಟ್ ಜಾರ್ ದೊಡ್ಡ ಇರೋದ್ರಿಂದ ಅದು ಅಷ್ಟು ನೀಟಾಗಿ ಬ್ಲೆಂಡ್ ಆಗಿಲ್ಲ.
ಬಟ್ ನಾನು ಡೈರೆಕ್ಟಾಗಿ ನೀರು ಹಾಕ್ಕೊಂಡು ಮಾಡ್ತೀನಿ. ಇದು ಜ್ಯೂಸರ್ ಜಾರ್ ಆಗಿರೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಮೊಸರು ಗಂಟೇನಿರೋದಿಲ್ಲ. ಸೊ ಒಂದು ಗ್ಲಾಸ್ ಫುಲ್ ನಾನು ಇದಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸಾಲ್ಟ್ ಯೂಸ್ ಮಾಡ್ತಾ ಇಲ್ಲ. ಅಗಸೆ ಮಜ್ಜಿಗೆ ರೆಡಿ ಇದೆ. ಇದನ್ನು ಮಾಡಿದ ತಕ್ಷಣವೇ ಕುಡಿಬೇಕು, ಅಂದರೆ 15-20 ನಿಮಿಷದಲ್ಲಿ ಕುಡಿದು ಮುಗಿಸ್ಕೋಬೇಕು. ಸ್ಟೋರ್ ಮಾಡಿ ಇಡೋ ಹಾಗಿಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೋಬೇಕು. 5 ನಿಮಿಷನೂ ಹಿಡಿಯೋದಿಲ್ಲ ಮಾಡ್ಕೊಳ್ಲಿಕ್ಕೆ. ಫ್ರೆಶ್ಶಾಗಿ ಮಾಡಿಕೊಂಡು ಫ್ರೆಶ್ಶಾಗಿ ಕುಡಿಬೇಕು. ತುಂಬ ಒಳ್ಳೆಯದು ಹೆಲ್ತಿಗೆ. ನಾನು ರೀಸೆಂಟಾಗಿ ಈ ಥರ ಮಾಡಿ ಕುಡಿಯೋದ್ರಿಂದ ಸ್ಟಾರ್ಟ್ ಮಾಡಿದ್ದು, ಇಲ್ಲ ಅಂದರೆ ನಾನು ಹಾಗೆ ತಿಂತಾಯಿದ್ದೆ ಬೀಜನ. ಓಕೆ, ನನ್ನ ಪಿಗ್ಮೆಂಟೇಷನ್ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಲೈಟ್ ಸ್ಪಾಟ್ಸ್ಗಳಿದೆ, ಅದು ತುಂಬ ಲೈಟಾಗಿದೆ. ಸೊ ಚೆನ್ನಾಗಿ ವರ್ಕ್ ಆಗತ್ತೆ. ಕನ್ಸಿಸ್ಟೆನ್ಸಿ ಇಟ್ಕೋಬೇಕು. ಡಯಟ್ ಯಾವಾಗಲೂ ಒಳ್ಳೆ ಡಯಟ್ ತಗೋಬೇಕು. ಎಕ್ಸಸೈಸು ಒಂದು 30% ವರ್ಕ್ ಆಗುತ್ತೆ, ಇನ್ನು 70% ನಮ್ಮ ಓವರಾಲ್ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಮಾಡೋದು ನಾವು ಏನು ತಿಂತೀವಿ ಅನ್ನೋದು. ಸೊ ಇದೇ ಥರದ ಹೆಚ್ಚಿನ ವೀಡಿಯೋಗಳಿಗೆ, ಹೆಲ್ದಿ ರೆಸಿಪೀಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಡೆಫಿನೆಟ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you so much.